Welcome to my channel friends. Bigg Boss runner up ಆದಂತಹ ತ್ರಿವಿಕ್ರಮ್ ಈಗ ಧನರಾಜು ಮನೆಗೆ ಸಡನ್ನಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಯಾಕೆ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಇನ್ನು ಬಿಗ್ ಬಾಸ್ ರನ್ನರ್ ಅಪ್ ಆದಂಥ ತ್ರಿವಿಕ್ರಮ್ ಇನ್ನು ಬಿಗ್ ಬಾಸ್ ಸ್ಪರ್ಧಿಯಾದಂಥ ಧನರಾಜು ಮನೆಗೆ ಯಾಕೆ ಹೋಗಿದ್ದಾರೆ ಸಡನ್ನಾಗಿ ಅನ್ನೋ ವಿಷಯ ಎಲ್ಲರಿಗೂ ಸಹ ಒಂದು ಆತಂಕ ಮೂಡಿದೆ. ಯಾಕಂದರೆ ಇನ್ನು ನಮ್ಮ ತ್ರಿವಿಕ್ರಮ್ ಅವರು ಯಾರಿಗೂ ಹೇಳ್ದೆ ಸಡನ್ನಾಗಿ ಏನಾದರೂ ಪ್ಲ್ಯಾನ್ ಏನೋ ಮಾಡಿದ್ದಾರಾ, ಇಲ್ಲ ಮಗು ನೋಡೋಕ್ಕೇನಾದರೂ ಹೋಗಿದ್ದಾರಾ ಅನ್ನೋ ಒಂದು ಕಾರಣ ಈಗ ಎಲ್ಲರ ಮನಸ್ಸಲ್ಲಿ ಮೂಡಿ ಬರ್ತಾ ಇದೆ. ಇನ್ನು ನಮ್ಮ ಬಿಗ್ ಬಾಸ್ ರನ್ನರ್ ಅಪ್ ಆದಂತಹ ತ್ರಿವಿಕ್ರಮ್ ಸಡನ್ನಾಗಿ ಹೋದ ಕಾರಣ ಧನರಾಜು ಮತ್ತು ತ್ರಿವಿಕ್ರಮ್ ಅವರು ಇಬ್ಬರೂ ಸೇರಿ ತುಳು ಫಿಲಮಲ್ಲಿ ನಟನೆ ಮಾಡ್ತಾ ಇದ್ದಾರೆ ಅನ್ನೋ ನ್ಯೂಸು ಬಂದಿದೆ. ಸೊ ಅದಕ್ಕಾಗಿ ಮಂಗಳೂರಿನಲ್ಲಿರುವಂತಹ ಧನರಾಜು ಮನೆಗೆ ತ್ರಿವಿಕ್ರಮ್ ಎಂಟ್ರಿ ಕೊಟ್ಟಿದ್ದಾರೆ ಅನ್ನೋ ಸುದ್ದಿ ಈಗ ಹೆಸರಾಗ್ತಿದೆ. ಯಾರಿಗೆಲ್ಲ ಧನರಾಜು ಮತ್ತು ತ್ರಿವಿಕ್ರಮ್ ಏನಾದರೂ ಇಷ್ಟ ಆದರೆ ಹಾಗೆ ಅವರು ಇಬ್ಬರು ಸೇರಿ ಮಾಡಿರುವಂಥ ಫಿಲಮು ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.